ಹಾಸನದಲ್ಲಿ ಹೃದಯಾಘಾತಕ್ಕೆ ಮತ್ತೋರ್ವ ಬಲಿಯಾಗಿದ್ದಾರೆ. ಹೃದಯಾಘಾತದಿಂದ ಇಪ್ಪತ್ತೊಂದು ವರ್ಷದ ಯುವಕ ಸಾವನ್ನಪ್ಪಿದ್ದಾರೆ. ಹಾಸನದ ಚಿಕ್ಕಗೊಂಡಗುಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ದಿಢೀರ್ ಎದೆನೋವಿನಿಂದ ಕುಸಿದು ಬಿದ್ದ ಮದನ್ ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲಿ ಮದನ್ ಸಾವನ್ನಪ್ಪಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಈವರೆಗೆ ಮೂವತ್ತೊಂದು ಮಂದಿ ಸಾವನ್ನಪ್ಪಿದ್ದಾರೆ. ನೋಡಿ, ಕಂಟಿನ್ಯೂ ಆಗಿ ಸಾವನ್ನಪ್ತಾ ಇದ್ದಾರೆ ಹೃದಯಾಘಾತದಿಂದ. ಸರ್ಕಾರ ಕೂಡ ಇದನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು. ಸೊ ಎಕ್ಸ್ಪರ್ಟ್ಗಳಿದ್ದಾರೆ, ಅವ್ರನ್ನು ಕೂಡ ಮಾತನಾಡಿಸ್ಬೇಕಾಗತ್ತೆ. ಜೊತೆಗೆ ಕೆಲವೊಂದು ಆಸ್ಪತ್ರೆಗಳಲ್ಲಿ ಈಗ ಹೃದ್ರೋಗ ತಜ್ಞರೇ ಇಲ್ಲ, ಹೃದ್ರೋಗ ತಜ್ಞರಿಲ್ಲ. ಇವ್ರು ಯಾರಿಗಾರು ಎದೆನೋವು ಬಂದಂಥ ಸಂದರ್ಭದಲ್ಲಿ ಹೋಗ್ತಾರೆ, ಮೆಡಿಕಲಿಗೆ ಹೋಗ್ತಾರೆ, ಅವ್ರ ಹತ್ರ ಹೋದಂಥ ಸಂದರ್ಭದಲ್ಲಿ ಗ್ಯಾಸ್ಟ್ರಿಕ್ ಅಂತ ಟ್ಯಾಬ್ಲೆಟ್ ಅನ್ನು ಕೊಡ್ತಾರೆ. ಇವ್ರು ಏನೋ ಗ್ಯಾಸ್ಟ್ರಿಕ್ ಅಂತ ಒಂದು ತಿನ್ಕೊಂಡು ಬರ್ತಾರೆ. ಸೊ ಒಂದಿಷ್ಟು ಸಮಸ್ಯೆಗಳು ಕೂಡ ಇದರಿಂದ ಎದುರಾಗ್ತಾ ಇರುವಂಥದ್ದು. ಆಫ್ಟರ್ ಕರೋನಾ ಇಂಥ ಸಮಸ್ಯೆಗಳು ಎದುರಾಗ್ತಾ ಇದೆ. ಆದ್ರೂ ಕೂಡ ಯುವಕರೇ ಸಾವನ್ನಪ್ತಾ ಇದ್ರೆ, ಅದರಲ್ಲೂ ಕೂಡ ಈ ಹಾಸನಕ್ಕೆ ಏನಾಗಿದೆಯೋ ಗೊತ್ತಿಲ್ಲ. ಹಾಸನದಲ್ಲಿ ಕಂಟಿನ್ಯೂ ಆಗಿ ಇವರಿಗೆ ಮೂವತ್ತೊಂದು ಮಂದಿ ಸಾವನ್ನಪ್ಪಿದ್ದಾರೆ. ಈಗ ಮತ್ತೊಂದು ಅಂಥದೇ ಘಟನೆಗೆ ಸಾಕ್ಷಿಯಾಗಿದೆ ಹಾಸನ. ಹಾಸನದಲ್ಲಿ ಇಪ್ಪತ್ತೊಂದು ವರ್ಷದ ಯುವಕ ಸಾವನ್ನಪ್ಪಿದ್ದಾರೆ. ಈವರೆಗೆ ಮೂವತ್ತೊಂದು ಮಂದಿ ಸಾವನ್ನಪ್ಪಿರುವಂಥದ್ದು. ಏನ್ ಕತೆ ಹಾಗಾದ್ರೆ? ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಇಂಥ ಪ್ರಕರಣಗಳಿದೆ, ಆದರೆ ಈ ಹಾಸನದಲ್ಲೇ ಅತಿ ಹೆಚ್ಚು ಆಗ್ಬಿಟ್ಟಿದೆ. ಒಂದು ಸರಿಯಾದಂತಹ ವ್ಯವಸ್ಥೆ ಏನಾದರೂ ಇಲ್ವಾ ಹಾಗಾದ್ರೆ? ಹೃದ್ರೋಗ ತಜ್ಞರಿರ್ಬೋದು, ಮತ್ತೊಂದು ಮಗದೊಂದು, ಅದರ ಬಗ್ಗೆ ಒಂದು ಸ್ವಲ್ಪನಾದರೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇಲ್ಲ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಹೃದ್ರೋಗ ತಜ್ಞರೇ ಇಲ್ಲ, ಖಾಸಗಿ ಆಸ್ಪತ್ರೆಗೆ ಹೋಗಬೇಕು. ಕೆಲವೊಂದು ಹಾಸ್ಪಿಟ್ಲ್ಗಳಲ್ಲಿ ಖಾಲಿ ಆ ಇ ಸಿ ಜಿಯನ್ನು ಮಾಡಿಬಿಡ್ತಾರೆ, ಎಲ್ಲ ಕರೆಕ್ಟ್ ಆಗಿದೆ ಹೋಗು ಅಂತ. ಇಂಥ ಸಮಸ್ಯೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಹಾಸನದಲ್ಲಿ ಹೃದಯಾಘಾತಕ್ಕೆ ಮತ್ತೋರ್ವ ಬಲಿಯಾಗಿದ್ದಾರೆ. ಹೃದಯಾಘಾತದಿಂದ ಇಪ್ಪತ್ತೊಂದು ವರ್ಷದ ಯುವಕ ಸಾವನ್ನಪ್ಪಿದ್ದಾರೆ. ಹಾಸನದ ಚಿಕ್ಕಗೊಂಡಗುಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ದಿಢೀರ್ ಎದೆನೋವಿನಿಂದ ಕುಸಿದು ಬಿದ್ದ ಮದನ್ ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲಿ ಮದನ್ ಸಾವನ್ನಪ್ಪಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಈವರೆಗೆ ಮೂವತ್ತೊಂದು ಮಂದಿ ಸಾವನ್ನಪ್ಪಿದ್ದಾರೆ. ನೋಡಿ, ಕಂಟಿನ್ಯೂ ಆಗಿ ಸಾವನ್ನಪ್ತಾ ಇದ್ದಾರೆ ಹೃದಯಾಘಾತದಿಂದ. ಸರ್ಕಾರ ಕೂಡ ಇದನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು. ಸೊ ಎಕ್ಸ್ಪರ್ಟ್ಗಳಿದ್ದಾರೆ, ಅವ್ರನ್ನು ಕೂಡ ಮಾತನಾಡಿಸ್ಬೇಕಾಗತ್ತೆ. ಜೊತೆಗೆ ಕೆಲವೊಂದು ಆಸ್ಪತ್ರೆಗಳಲ್ಲಿ ಈಗ ಹೃದ್ರೋಗ ತಜ್ಞರೇ ಇಲ್ಲ, ಹೃದ್ರೋಗ ತಜ್ಞರಿಲ್ಲ. ಇವ್ರು ಯಾರಿಗಾರು ಎದೆನೋವು ಬಂದಂಥ ಸಂದರ್ಭದಲ್ಲಿ ಹೋಗ್ತಾರೆ, ಮೆಡಿಕಲಿಗೆ ಹೋಗ್ತಾರೆ, ಅವ್ರ ಹತ್ರ ಹೋದಂಥ ಸಂದರ್ಭದಲ್ಲಿ ಗ್ಯಾಸ್ಟ್ರಿಕ್ ಅಂತ ಟ್ಯಾಬ್ಲೆಟ್ ಅನ್ನು ಕೊಡ್ತಾರೆ. ಇವ್ರು ಏನೋ ಗ್ಯಾಸ್ಟ್ರಿಕ್ ಅಂತ ಒಂದು ತಿನ್ಕೊಂಡು ಬರ್ತಾರೆ. ಸೊ ಒಂದಿಷ್ಟು ಸಮಸ್ಯೆಗಳು ಕೂಡ ಇದರಿಂದ ಎದುರಾಗ್ತಾ ಇರುವಂಥದ್ದು. ಆಫ್ಟರ್ ಕರೋನಾ ಇಂಥ ಸಮಸ್ಯೆಗಳು ಎದುರಾಗ್ತಾ ಇದೆ. ಆದ್ರೂ ಕೂಡ ಯುವಕರೇ ಸಾವನ್ನಪ್ತಾ ಇದ್ರೆ, ಅದರಲ್ಲೂ ಕೂಡ ಈ ಹಾಸನಕ್ಕೆ ಏನಾಗಿದೆಯೋ ಗೊತ್ತಿಲ್ಲ. ಹಾಸನದಲ್ಲಿ ಕಂಟಿನ್ಯೂ ಆಗಿ ಇವರಿಗೆ ಮೂವತ್ತೊಂದು ಮಂದಿ ಸಾವನ್ನಪ್ಪಿದ್ದಾರೆ. ಈಗ ಮತ್ತೊಂದು ಅಂಥದೇ ಘಟನೆಗೆ ಸಾಕ್ಷಿಯಾಗಿದೆ ಹಾಸನ. ಹಾಸನದಲ್ಲಿ ಇಪ್ಪತ್ತೊಂದು ವರ್ಷದ ಯುವಕ ಸಾವನ್ನಪ್ಪಿದ್ದಾರೆ. ಈವರೆಗೆ ಮೂವತ್ತೊಂದು ಮಂದಿ ಸಾವನ್ನಪ್ಪಿರುವಂಥದ್ದು.
ಏನ್ ಕತೆ ಹಾಗಾದ್ರೆ? ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಇಂಥ ಪ್ರಕರಣಗಳಿದೆ, ಆದ್ರೆ ಈ ಹಾಸನದಲ್ಲೇ ಅತಿ ಹೆಚ್ಚು ಆಗ್ಬಿಟ್ಟಿದೆ. ಒಂದು ಸರಿಯಾದ ಅಂತಹ ವ್ಯವಸ್ಥೆ ಏನಾದರೂ ಇಲ್ವಾ ಹಾಗಾದ್ರೆ? ಹೃದ್ರೋಗ ತಜ್ಞರಿರ್ಬೋದು, ಮತ್ತೊಂದು ಮಗದೊಂದು, ಅದರ ಬಗ್ಗೆ ಒಂದು ಸ್ವಲ್ಪನಾದರೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇಲ್ಲ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಹೃದ್ರೋಗ ತಜ್ಞರೇ ಇಲ್ಲ, ಖಾಸಗಿ ಆಸ್ಪತ್ರೆಗೆ ಹೋಗಬೇಕು. ಕೆಲವೊಂದು ಹಾಸ್ಪಿಟ್ಲ್ಗಳಲ್ಲಿ ಖಾಲಿ ಆ ಇ ಸಿ ಜಿಯನ್ನು ಮಾಡಿಬಿಡ್ತಾರೆ, ಎಲ್ಲ ಕರೆಕ್ಟ್ ಆಗಿದೆ ಹೋಗು ಅಂತ. ಇಂಥ ಸಮಸ್ಯೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಹಾಸನದಲ್ಲಿ ಹೃದಯಾಘಾತಕ್ಕೆ ಮತ್ತೋರ್ವ ಬಲಿಯಾಗಿದ್ದಾರೆ. ಹೃದಯಾಘಾತದಿಂದ ಇಪ್ಪತ್ತೊಂದು ವರ್ಷದ ಯುವಕ ಸಾವನ್ನಪ್ಪಿದ್ದಾರೆ. ಹಾಸನದ ಚಿಕ್ಕಗೊಂಡಗುಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ದಿಢೀರ್ ಎದೆನೋವಿನಿಂದ ಕುಸಿದು ಬಿದ್ದ ಮದನ್ ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲಿ ಮದನ್ ಸಾವನ್ನಪ್ಪಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಈವರೆಗೆ ಮೂವತ್ತೊಂದು ಮಂದಿ ಸಾವನ್ನಪ್ಪಿದ್ದಾರೆ. ನೋಡಿ, ಕಂಟಿನ್ಯೂ ಆಗಿ ಸಾವನ್ನಪ್ತಾ ಇದ್ದಾರೆ ಹೃದಯಾಘಾತದಿಂದ. ಸರ್ಕಾರ ಕೂಡ ಇದನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು. ಸೊ ಎಕ್ಸ್ಪರ್ಟ್ಗಳಿದ್ದಾರೆ, ಅವ್ರನ್ನು ಕೂಡ ಮಾತನಾಡಿಸ್ಬೇಕಾಗತ್ತೆ. ಜೊತೆಗೆ ಕೆಲವೊಂದು ಆಸ್ಪತ್ರೆಗಳಲ್ಲಿ ಈಗ ಹೃದ್ರೋಗ ತಜ್ಞರೇ ಇಲ್ಲ, ಹೃದ್ರೋಗ ತಜ್ಞರಿಲ್ಲ. ಇವ್ರು ಯಾರಿಗಾರು ಎದೆನೋವು ಬಂದಂಥ ಸಂದರ್ಭದಲ್ಲಿ ಹೋಗ್ತಾರೆ, ಮೆಡಿಕಲಿಗೆ ಹೋಗ್ತಾರೆ, ಅವ್ರ ಹತ್ರ ಹೋದಂಥ ಸಂದರ್ಭದಲ್ಲಿ ಗ್ಯಾಸ್ಟ್ರಿಕ್ ಅಂತ ಟ್ಯಾಬ್ಲೆಟ್ ಅನ್ನು ಕೊಡ್ತಾರೆ. ಇವ್ರು ಏನೋ ಗ್ಯಾಸ್ಟ್ರಿಕ್ ಅಂತ ಒಂದು ತಿನ್ಕೊಂಡು ಬರ್ತಾರೆ. ಸೊ ಒಂದಿಷ್ಟು ಸಮಸ್ಯೆಗಳು ಕೂಡ ಇದರಿಂದ ಎದುರಾಗ್ತಾ ಇರುವಂಥದ್ದು. ಆಫ್ಟರ್ ಕರೋನಾ ಇಂಥ ಸಮಸ್ಯೆಗಳು ಎದುರಾಗ್ತಾ ಇದೆ. ಆದ್ರೂ ಕೂಡ ಯುವಕರೇ ಸಾವನ್ನಪ್ತಾ ಇದ್ರೆ, ಅದರಲ್ಲೂ ಕೂಡ ಈ ಹಾಸನಕ್ಕೆ ಏನಾಗಿದೆಯೋ ಗೊತ್ತಿಲ್ಲ. ಹಾಸನದಲ್ಲಿ ಕಂಟಿನ್ಯೂ ಆಗಿ ಇವರಿಗೆ ಮೂವತ್ತೊಂದು ಮಂದಿ ಸಾವನ್ನಪ್ಪಿದ್ದಾರೆ. ಈಗ ಮತ್ತೊಂದು ಅಂಥದೇ ಘಟನೆಗೆ ಸಾಕ್ಷಿಯಾಗಿದೆ ಹಾಸನ. ಹಾಸನದಲ್ಲಿ ಇಪ್ಪತ್ತೊಂದು ವರ್ಷದ ಯುವಕ ಸಾವನ್ನಪ್ಪಿದ್ದಾರೆ. ಇವರಿಗೆ ಮೂವತ್ತೊಂದು ಮಂದಿ ಸಾವನ್ನಪ್ಪಿರುವಂಥದ್ದು. ಏನ್ ಕತೆ ಹಾಗಾದ್ರೆ? ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಇಂಥ ಪ್ರಕರಣಗಳಿದೆ, ಆದ್ರೆ ಈ ಹಾಸನದಲ್ಲೇ ಅತಿ ಹೆಚ್ಚು ಆಗ್ಬಿಟ್ಟಿದೆ. ಒಂದು ಸರಿಯಾದ ಅಂತಹ ವ್ಯವಸ್ಥೆ ಏನಾದರೂ ಇಲ್ವಾ ಹಾಗಾದ್ರೆ? ಹೃದ್ರೋಗ ತಜ್ಞರಿರ್ಬೋದು, ಮತ್ತೊಂದು ಮಗದೊಂದು, ಅದರ ಬಗ್ಗೆ ಒಂದು ಸ್ವಲ್ಪನಾದರೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇಲ್ಲ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಹೃದ್ರೋಗ ತಜ್ಞರೇ ಇಲ್ಲ, ಖಾಸಗಿ ಆಸ್ಪತ್ರೆಗೆ ಹೋಗಬೇಕು. ಕೆಲವೊಂದು ಹಾಸ್ಪಿಟ್ಲ್ಗಳಲ್ಲಿ ಖಾಲಿ ಆ ಇ ಸಿ ಜಿಯನ್ನು ಮಾಡಿಬಿಡ್ತಾರೆ, ಎಲ್ಲ ಕರೆಕ್ಟ್ ಆಗಿದೆ ಹೋಗು ಅಂತ. ಇಂಥ ಸಮಸ್ಯೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಹಾಸನದಲ್ಲಿ ಹೃದಯಾಘಾತಕ್ಕೆ ಮತ್ತೋರ್ವ ಬಲಿಯಾಗಿದ್ದಾರೆ. ಹೃದಯಾಘಾತದಿಂದ ಇಪ್ಪತ್ತೊಂದು ವರ್ಷದ ಯುವಕ ಸಾವನ್ನಪ್ಪಿದ್ದಾರೆ. ಹಾಸನದ ಚಿಕ್ಕಗೊಂಡಗುಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ದಿಢೀರ್ ಎದೆನೋವಿನಿಂದ ಕುಸಿದು ಬಿದ್ದ ಮದನ್ ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲಿ ಮದನ್ ಸಾವನ್ನಪ್ಪಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಈವರೆಗೆ ಮೂವತ್ತೊಂದು ಮಂದಿ ಸಾವನ್ನಪ್ಪಿದ್ದಾರೆ. ನೋಡಿ, ಕಂಟಿನ್ಯೂ ಆಗಿ ಸಾವನ್ನಪ್ತಾ ಇದ್ದಾರೆ ಹೃದಯಾಘಾತದಿಂದ. ಸರ್ಕಾರ ಕೂಡ ಇದನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು. ಸೊ ಎಕ್ಸ್ಪರ್ಟ್ಗಳಿದ್ದಾರೆ, ಅವ್ರನ್ನು ಕೂಡ ಮಾತನಾಡಿಸ್ಬೇಕಾಗತ್ತೆ. ಜೊತೆಗೆ ಕೆಲವೊಂದು ಆಸ್ಪತ್ರೆಗಳಲ್ಲಿ ಈಗ ಹೃದ್ರೋಗ ತಜ್ಞರೇ ಇಲ್ಲ, ಹೃದ್ರೋಗ ತಜ್ಞರಿಲ್ಲ. ಇವ್ರು ಯಾರಿಗಾರು ಎದೆನೋವು ಬಂದಂಥ ಸಂದರ್ಭದಲ್ಲಿ ಹೋಗ್ತಾರೆ, ಮೆಡಿಕಲಿಗೆ ಹೋಗ್ತಾರೆ, ಅವ್ರ ಹತ್ರ ಹೋದಂಥ ಸಂದರ್ಭದಲ್ಲಿ ಗ್ಯಾಸ್ಟ್ರಿಕ್ ಅಂತ ಟ್ಯಾಬ್ಲೆಟ್ ಅನ್ನು ಕೊಡ್ತಾರೆ. ಇವ್ರು ಏನೋ ಗ್ಯಾಸ್ಟ್ರಿಕ್ ಅಂತ ಒಂದು ತಿನ್ಕೊಂಡು ಬರ್ತಾರೆ. ಸೊ ಒಂದಿಷ್ಟು ಸಮಸ್ಯೆಗಳು ಕೂಡ ಇದರಿಂದ ಎದುರಾಗ್ತಾ ಇರುವಂಥದ್ದು. ಆಫ್ಟರ್ ಕರೋನಾ ಇಂಥ ಸಮಸ್ಯೆಗಳು ಎದುರಾಗ್ತಾ ಇದೆ. ಆದ್ರೂ ಕೂಡ ಯುವಕರೇ ಸಾವನ್ನಪ್ತಾ ಇದ್ರೆ, ಅದರಲ್ಲೂ ಕೂಡ ಈ ಹಾಸನಕ್ಕೆ ಏನಾಗಿದೆಯೋ ಗೊತ್ತಿಲ್ಲ. ಹಾಸನದಲ್ಲಿ ಕಂಟಿನ್ಯೂ ಆಗಿ ಇವರಿಗೆ ಮೂವತ್ತೊಂದು ಮಂದಿ ಸಾವನ್ನಪ್ಪಿದ್ದಾರೆ. ಈಗ ಮತ್ತೊಂದು ಅಂಥದೇ ಘಟನೆಗೆ ಸಾಕ್ಷಿಯಾಗಿದೆ ಹಾಸನ. ಹಾಸನದಲ್ಲಿ ಇಪ್ಪತ್ತೊಂದು ವರ್ಷದ ಯುವಕ ಸಾವನ್ನಪ್ಪಿದ್ದಾರೆ. ಈವರೆಗೆ ಮೂವತ್ತೊಂದು ಮಂದಿ ಸಾವನ್ನಪ್ಪಿರುವಂಥದ್ದು. ಏನ್ ಕತೆ ಹಾಗಾದ್ರೆ? ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಇಂಥ ಪ್ರಕರಣಗಳಿದೆ, ಆದ್ರೆ ಈ ಹಾಸನದಲ್ಲೇ ಅತಿ ಹೆಚ್ಚು ಆಗ್ಬಿಟ್ಟಿದೆ. ಒಂದು ಸರಿಯಾದಂತಹ ವ್ಯವಸ್ಥೆ ಏನಾದರೂ ಇಲ್ವಾ ಹಾಗಾದ್ರೆ? ಹೃದ್ರೋಗ ತಜ್ಞರಿರ್ಬೋದು, ಮತ್ತೊಂದು ಮಗದೊಂದು, ಅದರ ಬಗ್ಗೆ ಒಂದು ಸ್ವಲ್ಪನಾದ್ರೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇಲ್ಲ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಹೃದ್ರೋಗ ತಜ್ಞರೇ ಇಲ್ಲ, ಖಾಸಗಿ ಆಸ್ಪತ್ರೆಗೆ ಹೋಗ್ಬೇಕು. ಕೆಲವೊಂದು ಹಾಸ್ಪಿಟ್ಲ್ಗಳಲ್ಲಿ ಖಾಲಿ ಆ ಇ ಸಿ ಜಿಯನ್ನು ಮಾಡಿಬಿಡ್ತಾರೆ, ಎಲ್ಲ ಕರೆಕ್ಟ್ ಆಗಿದೆ ಹೋಗು ಅಂತ. ಇಂಥ ಸಮಸ್ಯೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಹಾಸನದಲ್ಲಿ ಹೃದಯಾಘಾತಕ್ಕೆ ಮತ್ತೋರ್ವ ಬಲಿಯಾಗಿದ್ದಾರೆ. ಹೃದಯಾಘಾತದಿಂದ ಇಪ್ಪತ್ತೊಂದು ವರ್ಷದ ಯುವಕ ಸಾವನ್ನಪ್ಪಿದ್ದಾರೆ. ಹಾಸನದ ಚಿಕ್ಕಗೊಂಡಗುಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ದಿಢೀರ್ ಎದೆನೋವಿನಿಂದ ಕುಸಿದು ಬಿದ್ದ ಮದನ್ ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲಿ ಮದನ್ ಸಾವನ್ನಪ್ಪಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಈವರೆಗೆ ಮೂವತ್ತೊಂದು ಮಂದಿ ಸಾವನ್ನಪ್ಪಿದ್ದಾರೆ. ನೋಡಿ, ಕಂಟಿನ್ಯೂ ಆಗಿ ಸಾವನ್ನಪ್ತಾ ಇದ್ದಾರೆ ಹೃದಯಾಘಾತದಿಂದ. ಸರ್ಕಾರ ಕೂಡ ಇದನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು. ಸೊ ಎಕ್ಸ್ಪರ್ಟ್ಗಳಿದ್ದಾರೆ, ಅವ್ರನ್ನು ಕೂಡ ಮಾತನಾಡಿಸ್ಬೇಕಾಗತ್ತೆ. ಜೊತೆಗೆ ಕೆಲವೊಂದು ಆಸ್ಪತ್ರೆಗಳಲ್ಲಿ ಈಗ ಹೃದ್ರೋಗ ತಜ್ಞರೇ ಇಲ್ಲ, ಹೃದ್ರೋಗ ತಜ್ಞರಿಲ್ಲ. ಇವ್ರು ಯಾರಿಗಾರು ಎದೆನೋವು ಬಂದಂಥ ಸಂದರ್ಭದಲ್ಲಿ ಹೋಗ್ತಾರೆ, ಮೆಡಿಕಲಿಗೆ ಹೋಗ್ತಾರೆ, ಅವ್ರ ಹತ್ರ ಹೋದಂಥ ಸಂದರ್ಭದಲ್ಲಿ ಗ್ಯಾಸ್ಟ್ರಿಕ್ ಅಂತ ಟ್ಯಾಬ್ಲೆಟ್ ಅನ್ನು ಕೊಡ್ತಾರೆ. ಇವ್ರು ಏನೋ ಗ್ಯಾಸ್ಟ್ರಿಕ್ ಅಂತ ಒಂದು ತಿನ್ಕೊಂಡು ಬರ್ತಾರೆ. ಸೊ ಒಂದಿಷ್ಟು ಸಮಸ್ಯೆಗಳು ಕೂಡ ಇದರಿಂದ ಎದುರಾಗ್ತಾ.